ಎಲ್ಲರಿಗೂ ನಮಸ್ಕಾರ, Prema's vlogಗೆ ಸ್ವಾಗತ. ನಾನಿವತ್ತು ಗಣೇಶನ ಮನೆಗೆ ಯಾವ ನಿಯಮದಿಂದ ತರಬೇಕು, ಮನೆಯಲ್ಲಿ ಯಾವ ಗಣಪತಿಯನ್ನು ಕೂರಿಸ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ ನೀಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಗಣೇಶ ಚತುರ್ಥಿ ಹಬ್ಬವನ್ನು ಆಚರಿಸುವುದಕ್ಕಾಗಿ ಭಕ್ತರು ತಮ್ಮ ಮನೆಯಲ್ಲಿ ವಿವಿಧ ರೀತಿಯ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಸರಿಯಾದ ಗಣೇಶನನ್ನು ಮನೆಯಲ್ಲಿ ಕೂರಿಸುವುದರಿಂದ ಅಥವಾ ಪ್ರತಿಷ್ಠಾಪನೆ ಮಾಡುವುದರಿಂದ ಸಮೃದ್ಧಿ, ಅದೃಷ್ಟ ಮತ್ತು ಸಕಾರಾತ್ಮಕತೆ ಬರುತ್ತದೆ ಫ್ರೆಂಡ್ಸ್. ಗಣೇಶನ ವಿಗ್ರಹವನ್ನು ಮನೆಗೆ ತರುವ ಮುನ್ನ ಆ ವಿಗ್ರಹದ ಗಾತ್ರ, ಬಣ್ಣ, ಆಕಾರ, ಭಂಗಿಯನ್ನು ಗಮನದಲ್ಲಿಟ್ಕೊಳ್ಬೇಕು. ಇವುಗಳಿಗೆ ಅನುಗುಣವಾಗಿ ನೀವು ಗಣೇಶನ ವಿಗ್ರಹವನ್ನು ಮನೆಗೆ ತರಬೇಕು ಫ್ರೆಂಡ್ಸ್. ಯಾವ ರೀತಿಯಾದ ಗಣೇಶ ವಿಗ್ರಹವನ್ನು ನಾವು ಮನೆಗೆ ತರೋದು ಅತ್ಯಂತ ಶುಭ ಅಂತ ಅಂದರೆ, ಜೇಡಿ ಮಣ್ಣು, ಮರ ಮತ್ತು ಕಲ್ಲಿನಿಂದ ಮಾಡಿದ ವಿಗ್ರಹಗಳನ್ನು ನೀವು ತಂದು ಪೂಜೆ ಮಾಡಬೇಕು ಫ್ರೆಂಡ್ಸ್. ಹಾಗೆಯೇ POP ಮತ್ತು ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು ಫ್ರೆಂಡ್ಸ್. ಹಾಗೆಯೇ ನೀವು ಮನೆಯಲ್ಲಿಡುವ ಗಣೇಶನ ವಿಗ್ರಹದ ಸೊಂಡಿಲು ಎಡಭಾಗಕ್ಕೆ ತಿರುಗಿಕೊಂಡಿರಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇಂತಹ ಗಣೇಶನನ್ನು ಎಡಮುರಿ ಗಣೇಶ ಎಂದು ಕರೆಯಲಾಗುತ್ತದೆ ಫ್ರೆಂಡ್ಸ್. ಈ ಗಣಪತಿ ವಿಗ್ರಹವು ಮಂಗಳವನ್ನು ಮತ್ತು ಸಮೃದ್ಧಿಯನ್ನು ಸಂಕೇತಿಸುತ್ತದೆ. ಬಲಭಾಗಕ್ಕೆ ಸೊಂಡಿಲನ್ನು ಹೊಂದಿರುವ ಗಣಪತಿಯನ್ನು ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪನೆ ಮಾಡಬಹುದು. ಆದರೆ ಇದನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುವುದು ಅಶುಭವಾಗಿರುತ್ತದೆ ಫ್ರೆಂಡ್ಸ್. ಇದು ನಕಾರಾತ್ಮಕತೆ ಸಮಸ್ಯೆಗಳನ್ನು ಸಹ ಸೃಷ್ಟಿ ಮಾಡುತ್ತೆ. ಇನ್ನು ಯಾವ ಬಣ್ಣದ ಗಣಪತಿ ತರಬೇಕು ಅಂತಂದರೆ ಹಳದಿ, ಕಂದು ಅಥವಾ ಬೀಚ್ ಬಣ್ಣದ ಗಣೇಶ ವಿಗ್ರಹವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಫ್ರೆಂಡ್ಸ್. ಹಾಗೂ ಈ ವಿಗ್ರಹವು ನೈಸರ್ಗಿಕವಾಗಿರಬೇಕು ಮತ್ತು ಮಣ್ಣಿನಿಂದ ತಯಾರಿಸಿದ ವಿಗ್ರಹವಾಗಿರಬೇಕು. ಪ್ರಕಾಶಮಾನವಾದ ಅಥವಾ ಬಣ್ಣಗಳನ್ನು ಆಧರಿಸಿರುವ ಗಣೇಶನ ವಿಗ್ರಹವನ್ನು ಮನೆಯಲ್ಲಿ ಇಟ್ಟುಕೊಳ್ಳಬಾರದು. ಏಕೆಂದರೆ ಇಂತಹ ವಿಗ್ರಹಗಳು ಮನೆಯಲ್ಲಿ ನಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಯಾವಾಗಲೂ ಸಾಂಪ್ರದಾಯಿಕ ಬಣ್ಣಗಳು ಶುಭ ಮತ್ತು ಮಂಗಳವಾಗಿರುತ್ತದೆ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಕೂರಿಸುವ ಗಣೇಶ ವಿಗ್ರಹವು ಅಭಯ ಮುದ್ರೆಯನ್ನು ಅಥವಾ ವರದ ಮುದ್ರೆಯನ್ನು ಹೊಂದಿರಬೇಕು ಫ್ರೆಂಡ್ಸ್. ಅಭಯ ಮುದ್ರೆಯು ಆಶೀರ್ವಾದವನ್ನು ನೀಡುತ್ತಿರುವ ಮುದ್ರೆಯಾಗಿರುತ್ತದೆ. ಹಾಗೆ ವರದ ಮುದ್ರೆಯು ವರವನ್ನು ನೀಡುತ್ತಿರುವ ಮುದ್ರೆಯಾಗಿದೆ. ಈ ಮುದ್ರೆಯನ್ನು ದೈವಿಕ ಆಶೀರ್ವಾದ ಮತ್ತು ರಕ್ಷಣೆಯ ಸಂಕೇತವಾಗಿರುತ್ತೆ ಫ್ರೆಂಡ್ಸ್. ಹಾಗೆಯೇ ಗಣಪತಿ ವಿಗ್ರಹದಲ್ಲಿನ ಕಣ್ಣುಗಳು ಅತಿ ಚಿಕ್ಕದಾಗೂ ಇರಬಾರ್ದು, ದೊಡ್ಡದಾಗೂ ಇರಬಾರ್ದು ಫ್ರೆಂಡ್ಸ್. ಎರಡೂ ಕಣ್ಣುಗಳು ಸಮನಾಗಿರುವಂತಹ ಗಣಪತಿಯನ್ನು ನೀವು ಆಯ್ಕೆ ಮಾಡಿ ತರಬೇಕಾಗುತ್ತೆ ಫ್ರೆಂಡ್ಸ್. ಏಕೆಂದರೆ ಅವು ಸಾಮರಸ್ಯವನ್ನು ಸೂಚಿಸುತ್ತವೆ ಫ್ರೆಂಡ್ಸ್. ಇನ್ನು ಗಣೇಶನ ಹಬ್ಬದಲ್ಲಿ ಗಣೇಶನನ್ನು ಕೂರಿಸಿ ಅಲಂಕಾರ ಮಾಡಿ ಪೂಜೆಯನ್ನು ಮಾಡ್ತಾರೆ. ಮಣ್ಣಿನ ಗಣಪತಿಯನ್ನು ಹೊರಗಡೆಯಿಂದ ಮನೆಗೆ ತಂದು ಕೂರಿಸಿ ಪೂಜೆ ಮಾಡಿ ನಂತರ ಅದನ್ನು ನೀರಿಗೆ ವಿಸರ್ಜನೆಯನ್ನು ಮಾಡ್ತಾರೆ. ಇನ್ನು ಕೆಲವರು ಬೆಳ್ಳಿ ಗಣಪತಿಯನ್ನು ಇಟ್ಟು ಪೂಜೆ ಮಾಡ್ತಾರೆ. ಇನ್ನು ಕೆಲವರು ದೇವರ ಮನೆಯಲ್ಲಿ ಪ್ರತಿದಿನ ಪೂಜೆ ಸಲ್ಲಿಸುತ್ತಾರಲ್ಲ, ಆ ಗಣಪತಿಗೇನೆ ಹಬ್ಬದ ದಿನ ಪೂಜೆನ ಮಾಡ್ತಾರೆ ಫ್ರೆಂಡ್ಸ್. ವಿಶೇಷವಾದ ಸಂಗತಿ ಏನಂದರೆ ಗಣೇಶ ಹಬ್ಬದ ದಿನ ಕೆಲವರು ನಾಗರ ಪೂಜೆ ಕೂಡ ಮಾಡ್ತಾರೆ. ಅಂದರೆ ಹುತ್ತಕ್ಕೆ ಪೂಜೆಯನ್ನು ಮಾಡಿ ಆ ಹುತ್ತದ ಮಣ್ಣಿನಿಂದ ಗಣೇಶನ ವಿಗ್ರಹವನ್ನು ಮಾಡಿ ಪೂಜೆ ಮಾಡಿ ವಿಸರ್ಜನೆಯನ್ನು ಮಾಡ್ತಾರೆ. ಕೆಲವರು ಹಸುವಿನ ಸಗಣಿಯಿಂದ ಗಣಪತಿಯನ್ನು ಮಾಡಿ ಪೂಜೆಯನ್ನು ಮಾಡ್ತಾರೆ. ಇನ್ನು ಕೆಲವರು ಅರಿಶಿಣದಿಂದ ಗಣಪತಿಯನ್ನು ಮಾಡಿ ಪೂಜೆಯನ್ನು ಮಾಡ್ತಾರೆ ಫ್ರೆಂಡ್ಸ್. ವಿಸರ್ಜನೆಯನ್ನು ಕೂಡ ಮಾಡ್ತಾರೆ. ಹೀಗೆ ಒಬ್ಬೊಬ್ಬರು ಅವರ ಮನೆಯ ಪದ್ಧತಿಯ ಪ್ರಕಾರ ಗಣೇಶನ ಹಬ್ಬದಂದು ಗಣೇಶನನ್ನು ಕೂರಿಸಿ ಹಬ್ಬವನ್ನು ಮಾಡ್ತಾರೆ. ನೀವು ಮನೆಯ ಹೊರಗಿನಿಂದ ಮಣ್ಣಿನ ಗಣಪತಿಯನ್ನು ತಂದು ಪೂಜೆಯನ್ನು ಮಾಡೋದಾದರೆ ಮಣ್ಣಿನ ಗಣಪತಿಯನ್ನು ತರೋದಕ್ಕೆ ಹೋಗಬೇಕಾದ್ರೆ ಸ್ವಲ್ಪ ಅಕ್ಕಿ ಮತ್ತು ಬಟ್ಟೆಯನ್ನು ತೊಗೊಂಡೋಗಿರಿ. ಅಂದರೆ ಬಿಳಿ ಬಣ್ಣದ ಬಟ್ಟೆಯನ್ನು ತೊಗೊಂಡು ಹೋಗಿರಿ. ಹಾಗೆ ಒಂದು ತಟ್ಟೆಯನ್ನು ಸಹ ತೊಗೊಂಡೋಗಿ ಗಣೇಶನನ್ನು ತಗೊಂಡು ಬರಬೇಕಾದ್ರೆ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಗಣೇಶನನ್ನು ಕೂರಿಸಿ ಮನೆಗೆ ತರಬೇಕು. ಆ ಬಿಳಿ ವಸ್ತ್ರವನ್ನು ತಗೊಂಡು ಹೋಗ್ತಿರಲ್ಲ, ಗಣೇಶ ಮತ್ತು ಗೌರಿ ವಿಗ್ರಹದ ಮೇಲೆ ಮುಚ್ಚಿ ಮನೆಗೆ ತಗೊಬರಬೇಕು. ಇನ್ನು ಮನೆಯ ಒಳಗೆ ಗಣೇಶನನ್ನು ತರುವ ಮೊದಲು ಬಾಗಿಲಲ್ಲಿ ಗಣೇಶನಿಗೆ ಕೆಂಪು ನೀರಿನ ಆರತಿಯನ್ನು ಮಾಡಿ ಆಮೇಲೆ ಗಣೇಶನನ್ನು ಮತ್ತು ಗೌರಿಯನ್ನು ಮನೆಗೆ ಬರಮಾಡಿಕೊಳ್ಳಬೇಕು ಫ್ರೆಂಡ್ಸ್. ಇವತ್ತಿನ ಲಾಗ್ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.